ಈಗಾಗಲೇ ಅವ್ರು ಮಾತನಾಡಿರೋದನ್ನ ನಿಮಗೆ ಹೇಳಿದ್ವಿ, ಏನೆಲ್ಲ ಹೇಳಿದ್ರು, ಯಾವೆಲ್ಲ ಪರಿಸ್ಥಿತಿ ಇತ್ತು. ರಮೇಶ್ಗೆ ಸಂಜೀವಿನಿ ಆಗಿರೋದು ವಿಮಾನದ ಸೀಟ್ ಲೆವೆನ್ ಎ. ರಮೇಶ್ ಜೀವ ಉಳಿಸಿದ್ದೇ ಯಾರಿಗೂ ಬೇಡವಾದಂತ ಒಂದು ಸೀಟ್ ಅದು ಲೆವೆನ್ ಎ. ನಿನ್ನೆ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿಯವರು. ಕಣ್ಣು ಬಿಟ್ಟಾಗ ಸುತ್ತಲೂ ಹೆಣದ ರಾಶಿ, ಎಲ್ಲಾ ಸೀಟ್ಗಳು ದಗದಗ ಅಂತ ಹೊತ್ತಿ ಉರಿತಾ ಇದ್ದಾವೆ. ಆದ್ರೆ ಸೀಟ್ ಲೆವೆನ್ ಎ ಮಾತ್ರ ಸೇಫ್ ಇದೆ. ಏನಿದ್ರ ರಹಸ್ಯ ಹಾಗಾದ್ರೆ? ಯಾರು ಆಯ್ಕೆ ಮಾಡದ ಸೀಟ್ ಬುಕ್ ಮಾಡಿದ್ರು ಈ ರಮೇಶ್ ವಿಶ್ವಾಸ್? ಇದೀಗ ಎಲ್ಲೆಡೆ ವಿಮಾನದ ಸೀಟ್ ಲೆವೆನ್ ಎ ಬಗ್ಗೆನೇ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ರಮೇಶ್ ವಿಶ್ವಾಸ್ ಕುಮಾರ್ ಜೀವ ಉಳಿದಿದ್ದೇ ರೋಚಕ. ಆ, ಒಂದು ಎಮರ್ಜೆನ್ಸಿ ಡೋರ್ ಇರುತ್ತಲ್ಲ, ಆ ಡೋರ್ ಪಕ್ಕಾನೇ ಇದರ ಸೀಕ್ರೆಟ್ ಏನಂತ ಅಂದ್ರೆ, ಈ ಲೆವೆನ್ ಎ ಸೀಟ್ ಏನಿದೆಯಲ್ಲ, ಇದು ಎಮರ್ಜೆನ್ಸಿ ಡೋರ್ ಇರುತ್ತೆ. ಒಂದು ಒಂದು ಬಸ್ ಆಗ್ಲಿ, ಒಂದು ಟ್ರೈನ್ ಆಗ್ಲಿ, ಇನ್ನೇನೋ ವಾಹನ ಆಗ್ಲಿ, ಅಲ್ಲಿ ಒಂದು ಎಮರ್ಜೆನ್ಸಿ ಅಂತ ಇರುತ್ತೆ, ಒಂದು ಎಮರ್ಜೆನ್ಸಿ ಡೋರ್ ಅಂತ ಇರುತ್ತೆ. ಸೊ ಅದು ಇಂಥ ಸಂದರ್ಭದಲ್ಲಿ ಯೂಸ್ಫುಲ್ ಆಗುತ್ತೆ. ಸೊ ವಿಮಾನದಲ್ಲೂ ಕೂಡ ಅಷ್ಟೇ, ವಿಮಾನದಲ್ಲೂ ಕೂಡ ಅಷ್ಟೇ ಒಂದು ಎಮರ್ಜೆನ್ಸಿ ಡೋರ್ ಇದೆ. ಸೊ ಅದ್ರ ಪಕ್ಕನೇ ಇರುವಂತಹ ಸೀಟ್ ಇದು ಲೆವೆನ್ ಎ. ಹಾಗಾದ್ರೆ ಏನಿದು ಲೆವೆನ್ ಎ ಸೀಟ್ ರಹಸ್ಯ? ಅದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ನಿನ್ನೆ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಬದುಕುಳಿದಂತ ಏಕೈಕ ವ್ಯಕ್ತಿಯವರು. ಕಣ್ಣು ಬಿಟ್ಟಾಗ ಸುತ್ತಲೂ ಹೆಣದ ರಾಶಿ ಇರುತ್ತೆ, ಎಲ್ಲಾ ಸೀಟ್ಗಳು ದಗದಗ ಅಂತ ಇರುತ್ತೆ. ಏನಿದು ಸೀಟ್ ಲೆವೆನ್ ಎ ರಹಸ್ಯ? ವಿಮಾನದ ಅತ್ಯಂತ ಕೆಟ್ಟ ಆಸನಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಡುತ್ತಿದೆ. ಸೀಟ್ ಲೆವೆನ್ ಎ ಕಿಟಕಿ ಇಲ್ಲದ ಕಿಟಕಿ ಸೀಟ್ ಅಂತ ಪ್ರಯಾಣಿಕರು ತಾತ್ಸಾರ ಮಾಡ್ತಾರೆ. ಎ ಸಿ ಕೇಬಲ್ಗಳು ಇರೋದ್ರಿಂದ ಕೆಲವು ಸೀಟ್ಗಳಲ್ಲಿ ಕಿಟಕಿ ಇರೋದಿಲ್ಲ. Nine A, ten A, eleven A ಮತ್ತು ಟ್ವೆಲ್ವ್ ಎ ಸೀಟ್ಗಳಿಗೆ ವಿಂಡೋ ಇರೋದಿಲ್ಲ. ಸೀಟ್ ಸಂಖ್ಯೆ ಲೆವೆನ್ ಎ ಕಿಟಕಿ ಇಲ್ಲದ ಕಿಟಕಿ ಅಂತ ಹೇಳಿ ಕುಖ್ಯಾತಿಯನ್ನ ಪಡ್ಕೊಂಡಿರೋದು, ಕಿಟಕಿ ಇಲ್ಲದ ಕಿಟಕಿ. ಈ ಬಗ್ಗೆ ರೀಲ್ಸ್ ಮಾಡಿ ತಮಾಷೆ ಮಾಡಿದ್ದು ಕೂಡ ಉಂಟು ಸಾಕಷ್ಟು ಜನ. ಇಲ್ಲಿ ಕಿಟಕಿನೇ ಇಲ್ಲ ನೋಡಿ, ವಿಂಡೋನೇ ಇಲ್ಲ ನೋಡಿ ಅಂತ. ಇದು ಕುಖ್ಯಾತಿ ಸೀಟ್ ಅಂತ ಹೇಳಿ ತಮಾಷೆ ಮಾಡಿದ್ರಂತೆ ಕೆಲವೊಂದಿಷ್ಟು ಜನ. ಆದ್ರೆ ಅದೇ ಲೆವೆನ್ ಎ ಸೀಟ್ ಪ್ರಾಣ ಉಳಿಸಿದ ಸಂಜೀವಿನಿ ಆಗಿದೆ ಈ ಸಂದರ್ಭದಲ್ಲಿ. ವಿಮಾನದ ಅತ್ಯಂತ ಕೆಟ್ಟ ಆಸನಗಳಲ್ಲಿ ಒಂದು ಅಂತ ಹೇಳಿ ಪರಿಗಣನೆ ಮಾಡ್ತಾರೆ ಇದನ್ನ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಆರ್ಯವರ್ಧನ್ ಗುರೂಜಿ ಇದ್ದಾರೆ ಸಂಪರ್ಕದಲ್ಲಿ. ಗುರೂಜಿ ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದೀವಿ ಸರ್. ನೀವು ಯಾವಾಗ್ಲೂ ಹೇಳ್ತಾ ಇರ್ತೀರಾ ಈ ನಂಬರ್ ಬಹಳ ನಂಬ್ತೀವಿ ನಾವು, ಜೊತೆಗೆ ನಂಬರ್ ಇಂದ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ. ಈಗ ಒಬ್ಬ ವ್ಯಕ್ತಿ ಜೀವನ ಕಾಪಾಡಿದೆ ಸರ್ ಒಂದು ನಂಬರ್ ಲೆವೆನ್ ಎ ಸೀಟ್, ಏನಿದ್ರ ರಹಸ್ಯ?
ಹೌದು ಸರ್, ನಿನ್ನೆ ನೋಡಿ ಹನ್ನೆರಡನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಟೋಟಲ್ ಮಾಡಿದ್ರೆ ನೈನ್ ಬರುತ್ತೆ.
ಹ್ಮ್ ಓಕೆ
ಅಂದ್ರೆ ಇವ ನಿನ್ನೆ ಆಗ ದುರಂತಕ್ಕೆ ಈ ನೈನ್ ಈ ವರ್ಷ ವೆರಿ ಡೇಂಜರ್. ಇದೇ ಮೂರನೇ ತಾರೀಕು ಇದೇ ಆರ್ ಸಿ ಬಿ ಮ್ಯಾಚ್ ಗೆಲ್ತಾರೆ ಪಂಜಾಬ್ ಮೇಲೆ, ಅವತ್ತು ಕೂಡ ನೈನ್ ಬರುತ್ತೆ, ಕಾಂಬಿನೇಷನ್ ಫೇಮಸ್ ಆಗುತ್ತೆ.
ಹ್ಮ್
ಅದೇ ತರ Virat Kohli numbers eighteen numbers ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದನ್ನು ಒಟ್ಟಿಗೆ ಸೇರಿದಾಗ ತುಂಬಾ ದೊಡ್ಡ ಅನಾಹುತ ಆಗುತ್ತೆ. ಎಲ್ಲ numbers white and red is ಈ ವರ್ಷದ ಡೇಂಜರ್ ನಂಬರ್ ಅಂತ ಹೇಳಿದೆ ಬಣ್ಣದಲ್ಲಿ. ಏರ್ ಇಂಡಿಯಾನು ಕೂಡ ವೈಟ್ ವೈಟ್ ಬಣ್ಣದ ಕಲರ್ಸ್, ರೆಡ್ ಮೇಲೆ ಏರ್ ಇಂಡಿಯಾ ಅಂತ ಬರುತ್ತೆ.
ಹ್ಮ್
ಈ ವರ್ಷ ಅದ್ರ ಹದಿನಾರು ಬರುತ್ತೆ ಏರ್ ಇಂಡಿಯಾ ಅಂದ್ರೆ. ಈ ತಿಂಗಳಲ್ಲಿ ಏಳು ಅನ್ನೋ ನಂಬರ್ಸ್ ವೆರಿ ಡೇಂಜರ್ ಅಂತ ಹೇಳಿದ್ರೆ ನೀವು I P L ಅಲ್ಲಿ ನೋಡಿರ್ಬೋದು, ಎಲ್ಲ ಏಳು ಹದಿನಾರನೇ ಬಾಲಲ್ಲಿ ಔಟ್ ಆಗಿರೋ ಹೈಯೆಸ್ಟ್ ಫೈನಲ್ ಡೇ ದಿವಸ ಈ ತಿಂಗಳಲ್ಲಿ.
ಹ್ಮ್ ಓಕೆ
ಆದ್ರೆ ಇವಾಗ ವಿಶೇಷ ಏನಪ್ಪಾ ಅಂದ್ರೆ, ನೀವು ನಿನ್ನೆ ನೋಡಿರ್ಬೋದು, ಈ ವರ್ಷದ ದುರಂತ ನಂಬರ್ ಎರಡು ಮತ್ತೆ ಒಂಬತ್ತು ಅಂತ ಪ್ರೆಡಿಕ್ಷನ್ ಮಾಡಿದ್ದೆ. ನಾನು ಮೊನ್ನೆಲ್ಲೂ ಕೂಡ ಹೇಳಿದ್ದೆ, ನಿಮ್ಮಲ್ಲೇನೆ ಗ್ಯಾರಂಟಿಲಿ ವಾರ ಪರ್ಯದಲ್ಲಿ ಹೇಳಿದೆ, ನಾನೇನಾದ್ರು ಫೈ ನಾನೇನಾದ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ಸೆವೆನ್ ಏಟ್ ಅನ್ನೋ ನಂಬರ್ನ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ದೆ ನಾನು ಈ ವರ್ಷ.
ಹ್ಮ್ ಹ್ಮ್
ನಾನೇನಾದ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ಈ ನಂಬರ್ಗಳನ್ನ ನಾನು ಏನಕ್ಕಂದ್ರೆ ಸೆವೆನ್ ಏಟ್ ಬಂದು ಇವ ಜಗತ್ತಲ್ಲಿ ಯಾರು ಬಳಸಬಾರ್ದು, ತುಂಬಾ ತುಂಬಾ ಕೆಟ್ಟ ನಂಬರ್ಸ್ ಸೆವೆನ್ ಏಟ್.
ಯಾಕೆ ಯಾಕೆ ಗುರುಜಿ? ಹ್ಮ್
ಆ ಫ್ಲೈಟ್ ನಂಬರ್ಸ್ ನೀವು ನೋಡಿರ್ಬೋದು, ಸೆವೆನ್ ಏಟ್ ಏಟ್ ಬರುತ್ತೆ hundred percent, seven eight eight ಬರುತ್ತೆ hundred percent, seven eight seven eight number ಅದು ಆ ಫ್ಲೈಟ್ ನಂಬರ್ಸು.
ಹ್ಮ್ ಹ್ಮ್
ಅದು ಕೂಡ ಅದ್ರ ನಂಬರ್ಸು ಸೆವೆನ್ ಏಟ್ ಸೆವೆನ್ ಬರುತ್ತೆ.
ಹ್ಮ್
ಅದು ಕೂಡ ಅದು ಕೂಡ ನೋಡಿದ್ರೆ ಅದು ಇಪ್ಪತ್ತೆರಡು ಬರುತ್ತೆ, ಸೆವೆನ್ ಏಟ್ ಸೆವೆನ್
ಹ್ಮ್
ಇದು ಇಪ್ಪತ್ತೆರಡು. ಈ ವರ್ಷದ ವೆರಿ ಡೇಂಜರ್ ನಂಬರ್ ಇಪ್ಪತ್ತೆರಡು ಕೂಡ ಆಗಿತ್ತು ನಂಬರ್ ಟೂ ಅಲ್ಲಿ. ಆಮೇಲೆ ಅದು ರೂಟ್ ನಂಬರ್ ಒಂಬತ್ತು ಬರುತ್ತೆ hundred percent, nine one seven one.
ಹ್ಮ್ ಹ್ಮ್ ಹ್ಮ್
ಆದಾಗಾಗಿ ನಿನ್ನೆ ತುಂಬಾ ಲಕ್ಕಿ ನಂಬರೇ ಹನ್ನೆರಡು.
ಹ್ಮ್
ಆದ್ರೆ ಹನ್ನೆರಡನೇ ತಾರೀಕೇನೆ ಆಗಿರುತ್ತೆ ಅದು ಘಟನೆ. ಹನ್ನೆರಡನೇ ನಂಬರ್ಸ್ ಅಲ್ಲಿ ಅಷ್ಟು ಜನದಲ್ಲಿ ಆ ವ್ಯಕ್ತಿ ಹೆವಿ ಸಕ್ಸಸ್ ಆಗಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅಂದ್ರೆ ಅವ ಆಚೆ ಬಂದ್ರೆ ಇತಿಹಾಸದಲ್ಲಿ ರೆಕಾರ್ಡ್. ಇವ್ರಿಗೊಂದು ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರು ಬೆಸ್ಟ್. ಹೋದವ್ರಿಗೆ ಕೊಡೋದ್ಕಿಂತ ಇದ್ದವನಿಗೆ ಕೊಡ್ಬೇಕಲ್ವಾ, ಅದು ಇಂಪಾರ್ಟೆಂಟ್ ಅಲ್ವಾ.
ಅಂದ್ರೆ ಹನ್ನೆರಡು ನಂಬರ್ ನಂಬೋರು
ಹಾಗಾಗಿ ನಿನ್ನೆ ಹನ್ನೆರಡು ಹೆವಿ ಲಕ್ಕಿ ನಂಬರ್ಸು, ತುಂಬಾ ಪವರ್ಫುಲ್ ನಂಬರ್ಸ್.
ನೋಡಿ. ಈಗ ಹೇಳ್ತೀನಿ ನಾನು, ಈ ಈ ಒಂದು ಈ ಇಲ್ಲಿ ಸಾವನ್ನಪ್ಪಿರೋ ಪೈಕಿ ವಿಜಯ್ ರೂಪಾನಿ ಅವರು ಕೂಡ, ಮಾಜಿ ಸಿ ಎಂ ವಿಜಯ್ ರೂಪಾನಿ ಅವರು ಕೂಡ ಸತ್ತೋಗಿದ್ದಾರೆ.
ಹಾ,
ಸೊ ಅವ್ರು ಬಹಳ ನಂಬ್ತಾ ಇದ್ರಂತೆ ಗುರುಜಿ ಹನ್ನೆರಡು ನಂಬರ್ನ.
ಅವ್ರು ಎರಡನೇ ತಾರೀಕು. ಹೌದು ಹೌದು ಹೌದು, ಹನ್ನೆರಡು ತುಂಬಾ ನಂಬರ್. ಅವ್ರ ಕಾರ್ ನಂಬರ್ ಅಷ್ಟೇನೆ ಅವ್ರದ್ದು ನೋಡಿರ್ಬೇಕು, ಒನ್ ಟೂ ಜೀರೋ ಸಿಕ್ಸ್ ಅವ್ರು ಹೆವಿ ಎಲ್ಲ ಗಾಡಿ ಯೂಸ್ ಮಾಡಿರೋದು.
ಹೌದು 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 ಹಾ
ಅದು ಒನ್ ಟೂ ಜೀರೋ ಸಿಕ್ಸ್, ಅದು ಒಂಬತ್ತು ಬರುತ್ತೆ.
ಹಾ
ಈ ವರ್ ಈ ವರ್ಷದ ವೆರಿ ಡೇಂಜರ್ ನಂಬರ್ಸ್. ಹಾಗಾಗಿ ಅವ್ರು ಹನ್ನೆರಡನೇ ತಾರೀಕು ಫಾಲೋ ಮಾಡಿದ್ದಾರೆ ನಿನ್ನೆ ಫ್ಲೈಟ್ ಅಲ್ಲಿ ಹೋಗಕ್ಕೆ ಹನ್ನೆರಡು ಅವ್ರ ಲಕ್ಕಿ ನಂಬರ್. ಯಾಕೆಂದ್ರೆ ಅವ್ರು ಎರಡನೇ ತಾರೀಕು ಹುಟ್ಟಿದ್ದಾರೆ. ಅವ್ರು ಎರಡ್ ಸಾವಿರದ ಹದಿನೆಂಟರವರೆಗೂ ಅವರು ಗುಜರಾತ್ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ, ಸಿ ಅಲ್ಲ ಸಿ ಎಂ ಆಗಿರ್ತಾರೆ ಗುಜರಾತ್ ಅವ್ರು ಇವಾಗಿರೋರು.
ಹ್ಮ್ ಹ್ಮ್ ಹ್ಮ್
ಇವಾಗ ಇವಾಗಿರೋ ಗುಜರಾತ್ ಇರೋ ಸಿ ಎಂ ಹದಿನೈದನೇ ತಾರೀಕು ಹುಟ್ಟಿರೋದು. ಇವಾಗ ಒಬ್ಬರು ಸಿ ಎಂ ಡೆತ್ ಆಗಿದ್ದಾರೆ, ಆ ಮಾಜಿ ಸಿ ಎಂ ಡೆತ್ ಆಗಿದ್ದಾರೆ. ಅದರಲ್ಲಿ ಅವ್ರು ಎರಡನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರ್ ಎರಡು ಒಂಬತ್ತು.
ಹ್ಮ್
ನಿನ್ನೆಗೆ ತುಂಬಾ ಲಕ್ಕಿ ನಂಬರ್ಸ್ ಹನ್ನೆರಡು, ಹನ್ನೆರಡು ಅನ್ನೋ ನಂಬರ್ಸ್ ಅದು ಹನ್ನೆರಡನೇ ತಾರೀಕು ಆಗಿರುತ್ತೆ. ಅದ್ರಲ್ಲಿ ಕೂಡ ನಿನ್ನೆ ಆಗ ಕಾರಣ ಇಷ್ಟ ಅನಾಹುತ ಇದು ಒಂದೇ ಅಲ್ಲ ಸರ್, ಪ್ರತಿ ತಿಂಗಳಲ್ಲೂ ಈ ಇನ್ ಮುಂದೆ ಆಗತ್ತೆ. ಈ ವರ್ಷದ ವೆರಿ ಡೇಂಜರ್ ರಾಶಿ ಬಂದು ಕನ್ಯಾ ರಾಶಿ, ಧನುಸು ರಾಶಿ, ಮೀನ ರಾಶಿ.
ಹ್ಮ್ ಹ್ಮ್
ಇನ್ನ ಟೆನ್ ಡೇಸ್ಗೆ ಇನ್ನ ಇದೇ ತರ ಒಂದು ಸಣ್ಣ ಘಟನೆ ನಡೆದೇ ನಡೀತಿದೆ.
ಹ್ಮ್
ಇಷ್ಟೊಂದು ದೊಡ್ಡ ಘಟನೆ ನಡೀಲ್ಲ, ಸಣ್ಣ ಘಟನೆ ನಡೀತಿದೆ.
ಹ್ಮ್
ಪ್ರತಿ ತಿಂಗಳು ಧನುಸು ರಾಶಿಲಿ ಚಂದ್ರ ಬರ್ಬೇಕಾದ್ರೆ ಒಂದು ಗುರುಗ್ರಹ ನೋಡ್ತಾನೆ, ಒಂದು ಶನಿಗ್ರಹ ನೋಡ್ತಾನೆ, ಎರಡು ಒಂದು ಶುಭಗ್ರಹ ಒಂದು ಪಾಪಗ್ರಹ ನೋಡಿ ಚಂದ್ರ ಅಲ್ಲಿ ಬರಬಾರ್ದು, ಮನಸ್ಕಾರಕ.
ಹ್ಮ್
ಪ್ರತಿ ತಿಂಗಳಲ್ಲಿ ಈ ತರದ ಒಂದು ಘಟನೆ, ಫ್ಲೈಟ್ ಬೀಳೋದು, ಟ್ರೈನ್ ಬೀಳೋದು, ಈ ವರ್ಷದಲ್ಲಿ ಈ ತರ ತುಂಬಾ.
ಹ್ಮ್
ಈ ವರ್ಷ ಸ್ಟಾರ್ಟಿಂಗೇ ಪ್ರಿಡಿಕ್ಷನ್ ಮಾಡಿದೆ, ಈ ವರ್ಷ ಭೂಕಂಪ ಆಗೋದು, ಸಿಲಿಂಡರ್ ಬಸ್ಟ್ ಆಗೋದೆಲ್ಲ ಹೈಯೆಸ್ಟ್ ಆಗುತ್ತೆ. ಹೋದ ವರ್ಷ ಈ ತರ ಇರ್ನಲ್ಲ, ಆದ್ರೆ ಈ ಬರೀ ಇಯರ್ ಚೇಂಜ್ ಆಗಿದ ತಕ್ಷಣ ನೀವೆಲ್ಲರೂ ಕೂಡ ತಿಳಿದಿದ್ರು ಒಂದ್ ನಂಬರ್ ಏನ್ ಮಾಡುತ್ತೆ ಅನ್ನೋ ಒಂದು ಕಾಲದಲ್ಲಿ ನಾನು ಆಡ್ಕೇನಾರ ನಾನು ನ್ಯೂಮರಾಜ್ ಹೇಳ್ಬೇಕಾದ್ರೆ ನಾನು ಹೇಳಿದಲ್ಲ ಸೆವೆನ್ ಏಟ್ ನ ನಾನ್ ಪ್ರೈಮ್ ಮಿನಿಸ್ಟರ್ ಈ ನಂಬರ್ ಬ್ಯಾನ್ ಮಾಡ್ತೀನಿ ಅಂತ ಇದೇ ನೀವು ಗ್ಯಾರಂಟಿ ನ್ಯೂಸ್ ಅಲ್ಲಿ ಹೇಳಿದ್ರಿ.
ಹ್ಮ್ ಹ್ಮ್
ಸಾಕಷ್ಟು ನಾನು ಫೈಲ್ ಕೊಟ್ಟಿದ್ದೀನಿ ಇಲ್ಲಿವರೆಗೂ ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷದ ಮೇಲೆ ಫೈಲ್ ಇರ್ಬೋದು.
ಹ್ಮ್
ಎಲ್ಲರಿಗೂ ನ್ಯೂಮರಾಲಜಿ ಫಾಲೋವರ್ಸ್ ಗೊತ್ತು.
ಹ್ಮ್
ಇದು ವರ್ಲ್ಡ್ ಅಲ್ಲಿ ನಾನೇ ಫಸ್ಟ್ ತಗೊಬಂದು. Seven eight is very danger number, four eight is very danger numbers, vehicle number ಬಳಸಬಾರ್ದು.
okay
ಮತ್ತೆ ನೈನ್ ಟು ನೈನ್ ಟೂನು ಕೂಡ ತುಂಬಾ ಡೇಂಜರ್. ಇವಾಗ ಏರ್ ಇಂಡಿಯಾನ ಇದು ಮಾಡಿದ್ರೆ ಅವ್ರು ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರೋದು, ಅವ್ರ ಅವ್ರ ಡೇಟ್ ಲೆಕ್ಕ ಹಾಕ್ತಾ ನೋಡಿದ್ರೆ ಅವ್ರು ಇಪ್ಪತ್ತೊಂಬತ್ತನೇ ತಾರೀಕು.
ಹ್ಮ್
Air India company owner ಅವ್ರು ಇವತ್ತಿಲ್ಲ, ಅವ್ರು ಇಪ್ಪತ್ತೊಂಬತ್ತನೇ ತಾರೀಕು, ಅವ್ರು ಹುಟ್ಟಿರೋದು ಇಪ್ಪತ್ತೊಂಬತ್ತು.
S S ಹಾಂ ಹ್ಮ್
ಈ ವರ್ಷದ ವೆರಿ ಡೇಂಜರ್ ನಂಬರ್ಸ್ ಇಪ್ಪತ್ತೊಂಬತ್ತು.
ಎಸ್ ಎಸ್ ಗುರುಜಿ, ಅದರಲ್ಲೂ ಈ ಈ ವಿಚಾರ ಇದೆಯಲ್ಲ, ಇನ್ನೂರ ನಲವತ್ತೆರಡು ಜನರಲ್ಲಿ ಒಬ್ಬರೇ ಒಬ್ಬರು ಬದುಕಿರೋ ಬದುಕಿರೋದು, ಆದ್ರೂ ಕೂಡ ಲೆವೆನ್ ಎ ಸೀಟ್ನಲ್ಲಿ ಕೂತಿರೋರು ಮಾತ್ರ.
ಅದರಿಂದ ಹ್ಮ್
ಸೊ ಲೆವೆನ್ ಬಹಳ ಲಕ್ಕಿ ಅಂತ ಅನ್ಸುತ್ತಾ?
ಲೆವೆನ್ ತುಂಬಾ ಲಕ್ಕಿ ನಂಬರ್ಸ್ ಈ ವರ್ಷ. ಲೆವೆನ್ಗಿಂತಲೂ ಲೆವೆನ್ಗೆ ಎ ಸೇರಿಸಿದಾಗ ಅದು ಒಂದಾಗುತ್ತೆ, ಮೂರಾಗುತ್ತೆ.
ಹ್ಮ್
ಲೆವೆನ್ ಯಾವಾಗಲೂ ಪವರ್ಫುಲ್ ನಂಬರ್ಸ್. ಲೆವೆನ್ ಅನ್ನೋದು ಒಂದು ಎವರ್ಗ್ರೀನ್ ನಂಬರ್. ನಮ್ಮ ಇಂಡಿಯಾದಲ್ಲಿ ತುಂಬಾ ಜನ ದೊಡ್ಡ ವಿ ಐ ಪಿಗಳಿದ್ದಾರೆ ಆ ಡೇಟ್ ಅಲ್ಲಿ. ನೀವು ಇವಾಗ ಅಮಿತಾಬ್ ಬಚ್ಚನ್ ಹನ್ನೊಂದನೇ ತಾರೀಕು ಹುಟ್ಟಿರೋದು, ಶಾರುಖ್ ಖಾನ್ ಹನ್ನೊಂದನೇ ತಾರೀಕು ಹುಟ್ಟಿರೋದು, ಹಾರ್ದಿಕ್ ಪಾಂಡ್ಯ ಹನ್ನೊಂದನೇ ತಾರೀಕು ಹುಟ್ಟಿರೋದು.
ಹ್ಮ್
ಅಂದ್ರೆ ಬಿಗ್ ಸ್ಟಾರ್ಗಳು, ಅಂದ್ರೆ ಜೀರೋ ಬ್ಯಾಲೆನ್ಸ್ ತುಂಬಾ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ತುಂಬಾ ಅದ್ಭುತ ಅದ್ಭುತವಾದ ವ್ಯಕ್ತಿಗಳು.
ಹ್ಮ್
ಅದೇ ತರ ಜನಾರ್ದನ್ ರೆಡ್ಡಿ ಅವರು ಜೀರೋ ಬ್ಯಾಲೆನ್ಸ್ ತುಂಬಾ ದೊಡ್ಡ ವ್ಯಕ್ತಿ ಆಗಿದ್ದಾರೆ. ಹನ್ನೊಂದನೇ ತಾರೀಕು ರಿಚ್ ಪೀಪಲ್ಸ್ ನಂಬರ್ಸ್ ಆಗುತ್ತೆ. ಅಂದ್ರೆ ತ್ರೀ ಎ ಸೇರಿಸಿದಾಗ ಅದು ಅದು ತ್ರಿಬಲ್ ಒನ್ ಆಗುತ್ತೆ. ಅವಾಗ ಆವಾಗ ಮೂರ್ ಆಗುತ್ತೆ. ಅದು ಎ ಸೇರಿಸಿದಾಗ ನ್ಯೂಮರಾಜಿಲಿ ಒಂದು ಎರಡು ಮಾಡಿದಾಗ ತ್ರಿಬಲ್ ಒನ್ ಆಗುತ್ತೆ.
ಹ್ಮ್ ಹ್ಮ್
ಅದು ತ್ರಿಬಲ್ ಒನ್ ಬಹಳ ಪವರ್ಫುಲ್ ನಂಬರ್ ಆಗುತ್ತೆ. ನಿನ್ನೆ ಇನ್ನೂರ ನಲ್ವತ್ತೆರಡು ಜನದಲ್ಲಿ ಒಬ್ರು ಉಳ್ಕತ್ತಾರ ಅಲ್ವಾ ಮೇಡಮ್, ಅಲ್ವಾ ಸರ್?
ಹ್ಮ್ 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 ಹ್ಮ್
ಇನ್ನೂರ ನಲ್ವತ್ತೆರಡಾ?
ಹೌದು.
ಹೌದೌದು. ಹಾಗಾಗಿ ಇನ್ನೂರ ನಲ್ವತ್ತೆರಡರಲ್ಲಿ ಒಬ್ರು ಉಳ್ಕತ್ತಾರೆ ಅಂದ್ರೆ ಇನ್ನು ಉಳಿದಿದ್ದು ಸಿಕ್ಸ್ ಪಾಯಿಂಟ್ ಸೆವೆನ್ ಆಗುತ್ತೆ. ಏಳು ಜನ ಅಲ್ಲಿ ಏಳನ್ನ ನಂಬರ್ಸ್ ಈ ತಿಂಗಳು ಮಾತ್ರ ಡೇಂಜರ್. ಹಾಗಾಗಿನೇ ಈ ತಿಂಗಳಲ್ಲಿ ಏಳನೇ ತಾರೀಕು ನೀವು ನೋಡಿರ್ಬೋದು, ಕಮಲ್ ಹಾಸನ್ ತುಂಬಾ ಮಾತಾಡಿ ದಡ್ರಾದ ಅವರು ಏಳನೇ ತಾರೀಕು ಹುಟ್ಟೋದು, ಅವರು ಕೂಡ ಮೀನ ರಾಶಿ. ಆದ್ರೆ ಈ ವರ್ಷ ನಾನು ಯಾವಾಗಲೂ ಹೇಳಿದೀನಿ, ಧನುಸು ರಾಶಿ ಬಂದಾಗ ಎರಡೂವರೆ ದಿವಸ ಇರುತ್ತೆ ಆ ದಿನ, ಆ ದಿನ ಎರಡೂವರೆ ದಿವಸ ಇರುತ್ತೆ.
ಹ್ಮ್
ಧನುಸು ರಾಶಿಗೆ ಚಂದ್ರ ಬಂದಾಗ ಎರಡೂವರೆ ದಿವಸ ನೀವು ಹುಷಾರಾಗಿರ್ಬೇಕು, ಜರ್ನಿಗಳು ಮಾಡಬಾರ್ದು, ಆಘಾತ ಆಗುತ್ತೆ ಅಂತ ಹೇಳಿದೆ.
ಹ್ಮ್
ಇದು ಫ್ಲೈಟ್ ಈ ವರ್ಷ ಇನ್ನೂ ಬೀಳುತ್ತೆ ಸರ್, ಇನ್ನೂ ಬೀಳ್ತವೆ ಈ ವರ್ಷ. ಎರಡು ಮೂರು ಫ್ಲೈಟು, ಟ್ರೈನು ಎಲ್ಲ ಆಗುತ್ತೆ. ನಿಮಗೆ ಗೊತ್ತಿಲ್ಲ, ವಿದ್ಯುತ್ ವಿಮಾನನೇ ಶೂಟ್ ಮಾಡೋದು ನೂರಕ್ಕೆ ನೂರು ಕಾದಿದೆ ಸರ್.
ಓ, ಇನ್ನೂ ದೊಡ್ಡ ಮಟ್ಟದ ಅಪಘಾತಗಳು ಕಾದಿದಾವ ಹಾಗಾದ್ರೆ.
ಈ ವರ್ಷದಲ್ಲಿ ನಾನು ಯಾವಾಗಲೂ ಹೇಳಿದಿಷ್ಟೇನೆ, ಒಂಬತ್ತನೇ ನಂಬರು ಒಂಬತ್ತು ಗಂಟೆ ಎಲ್ಲ ಫಾಲೋ ಮಾಡಕ್ ಹೋಗ್ಬಾರ್ದು.
ಹ್ಮ್
ಇವಾಗ ನೋಡಿರ್ಬೋದು ಬಹಳ ಮಿರಾಕಲ್.
ಹ್ಮ್
ಇವಾಗ ಆರ್ ಸಿ ಬಿ ಹದಿನೆಂಟನೇ ನಂಬರ್ನ ಫಾಲೋ ಮಾಡಿದ್ರು ಅಂದ್ರೆ ಅವ್ರು ಅದು ವಿರಾಟ್ ಕೊಹ್ಲಿ ನಂಬರ್ ಫಾಲೋ ಮಾಡಿ, ವಿರಾಟ್ ಕೊಹ್ಲಿ ಇವತ್ತು ತಲೆ ಬಗ್ಗ ತರ ಆಗಿದೆ. ಅದೇ ನೋಡಿ ವಿರಾಟ್ ಕೊಹ್ಲಿ ಕೂಡ ಏಯ್ಟೀನ್ ನಂಬರ್ಸ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ.
ಹ್ಮ್
ಇವತ್ತು ಆಗಿರೋ ಅನಾಹುತಕ್ಕೆ ಧನುಸು ರಾಶಿಯಲ್ಲಿ ಇನ್ನು ಮುಂದಿನ ತಿಂಗಳು ಸೇಮ್ ರಾಶಿ ಬರುತ್ತೆ, ಮತ್ತೆ ಎರಡು ವರ್ಷ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಆವಾಗ ನೀವು ತುಂಬಾ ಜಾಗೃತವಾಗಿರ್ಬೇಕಾಗತ್ತೆ. ಅತಿ ಹೆಚ್ಚು ಜಾಗೃತವಾಗಿದ್ದಷ್ಟು ತುಂಬಾ ಜನಗಳು ಈ ವರ್ಷ ಅತಿ ಹೆಚ್ಚು ಯಾರು ಕೂಡ ಟ್ರಿಪ್ ಮಾಡಬಾರ್ದು.
ಹ್ಮ್
ಅದರಲ್ಲೂ ಸ್ಕೂಲ್ ಮಕ್ಕಳು ಟ್ರಿಪ್, ಸ್ಕೂಲ್ ಮಕ್ಕಳನ್ನ ಟ್ರಿಪ್ ಮಾಡ್ತಾರೆ ಸ್ಕೂಲೆಲ್ಲ, ದಯವಿಟ್ಟು ಅದನ್ನೆಲ್ಲ ಈ ವರ್ಷ ನಿಲ್ಲಿಸ್ಬೇಕು, ಎಲ್ಲೂ ಹೋಗ್ಬೇಡಿ ಅಂತ.
ಹ್ಮ್
ಯಾಕಂದ್ರೆ ಗ್ರಹಗಳು ಯಾವ ಸರಿಯಿಲ್ಲ ಈ ಪ್ರಪಂಚದಲ್ಲಿ, ರಾಹು ಕೇತು ಶನಿಗಳೆಲ್ಲ ಕೆಟ್ಟು ಕೆರೆ ಹಿಡಿದಿದ್ರೆ ಈ ಸ್ಕೂಲ್ ಮಕ್ಕಳನ್ನ ಟ್ರಿಪ್ ಕರ್ಕೊಂಡು ಹೋಗೋದು, ಅದು ಅಲ್ಲಿ ಕರ್ಕೊ ಹೋಗ್ತಂತ ಕಲೆಕ್ಷನ್ ಮಾಡೋದು, ಫಾರಿನ್ ಹೋಗೋದು, ಇಲ್ಲಿ ಇಂಡಿಯಾದಲ್ಲಿ ಎಲ್ಲರೂ ಸುತ್ತೋದು, ಇದನ್ನ ದಯವಿಟ್ಟು ಬಿಡ್ಬೇಕು.
ಹ್ಮ್
ಮತ್ತೆ ತಂದೆ ತಾಯಿಗಳು ಒಟ್ಟು ಪ್ಯಾಕೇಜ್ ಅಲ್ಲಿ ಎಲ್ಲೂ ಟ್ರಿಪ್ ಮಾಡಬಾರ್ದು ದಯವಿಟ್ಟು.
ಹ್ಮ್
ಈ ವರ್ಷ ಯಾವ ಟ್ರಿಪ್ ನೋಡಿದ್ರೆ ಸರ್, ಮೊದಲನೇ ವರ್ಷ ಮೊದಲನೇ ದಿವಸನೇ ಇಪ್ಪತ್ತೆಂಟನೇ ತಾರೀಕು ದಿವಸನೇ ಕರೆಕ್ಟ್ ಆಗಿ ಬ್ಯಾಂಕಾಕ್ ಅಲ್ಲಿ ಸುನಾಮಿ ಆಗುತ್ತೆ ಸರ್, ನೋಡಿರ್ಬೋದು.
ಹ್ಮ್
ಹೈಯೆಸ್ಟ್ ಜನ ಟ್ರಿಪ್ ಹೋಗೋ ಜಾಗನೇ ಫಸ್ಟ್ ಬೆಂಕಿ ಇಟ್ಟತ್ತೆ. ಇದೆಲ್ಲವೂ ಕೂಡ ಕಾಟಾಚಾರ ಅನ್ಬೋದು ಸರ್.
ಹ್ಮ್
ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಇಪ್ಪತ್ತೈದು ಆಗಿದ ತಕ್ಷಣ ಏನೇನ್ ಆಗೋಯ್ತು ಪ್ರಪಂಚದಲ್ಲಿ.
ಹ್ಮ್
ಇನ್ನು ಆರು ತಿಂಗಳಲ್ಲಿ ನೋಡಿರ್ಬೋದು, ಪಾಕಿಸ್ತಾನ ಮೇಲೆ ವಾರ ಎಲ್ಲ ಆಗೋಯ್ತು.
ಹ್ಮ್
ಒಂದ್ ನಂಬರ್ ಇಷ್ಟು ಮಾಡುತ್ತಂತ ಯಾರಿಗೂ ಅರ್ಥ ಆಗಲ್ಲ ಸರ್. ನಂಬರ್ ನಮ್ಮನ್ನು ಆಳ್ತವೆ.
ಒಟ್ಟಾರೆ ಒಟ್ಟಾರೆ ನೀವು ಹೇಳೋ ಪ್ರಕಾರ ಈಗ ಈ ವ್ಯಕ್ತಿ ಬದುಕೋದಕ್ಕೆ ಲೆವೆನ್ ನಂಬರೇ ಕಾರಣ.
ಲೆವೆನ್ ನಂಬರು ಮತ್ತೆ ಅವೈನ್ ಅವೈನ್ ಸೂಪರ್ ಲೆವೆನ್ ತುಂಬಾ ಲಕ್ಕಿ ನಂಬರ್. ಡೋರ್ ಹತ್ರ ಇದೆ, ಅವ್ರು ನೋಡಿದೆ ಫೇಸ್ ರೀಡಿಂಗ್ ಅಲ್ಲಿ ತುಂಬಾ ಅದ್ಭುತವಾಗಿ ಅವ್ರು ನೆಗೆದಿದ್ದಾರೆ, ಅವ್ರು ಪಾಸಿಟಿವ್ ಆಗಿದ್ದಾರೆ.
ಹ್ಮ್
ಹಾಗಾಗಿ ದೇವರು ಭಗವಂತ ಅನುಗ್ರಹ ನರೇಂದ್ರ ಮೋದಿ ಹೋಗಿ ಕೂಡ ಮಾತಾಡ್ಸಿದ್ದಾರೆ ಹೋಗಿ.
ಹ್ಮ್
ಹಾಗಾಗಿ ಲೆವೆನ್ ಜೊತೆಗೆ ಒಂದು ಟ್ವೆಲ್ ಅನ್ನೋ ನಂಬರ್ಸ್ ತಕ್ಕ ಬ್ಯೂಟಿಫುಲ್ ನಂಬರ್ ಆಗುತ್ತೆ. ಹಾಗಾಗಿ ತುಂಬಾ ಸೂಪರ್ ಸ್ಟಾರ್ ನಂಬರ್ಗಳು ಇವೆಲ್ಲ. ಹನ್ನೆರಡು ಅನ್ನೋ ನಂಬರು ತುಂಬಾ ಸೂಪರ್ ಸ್ಟಾರ್ ನಂಬರು.
ಹ್ಮ್
ಹಾಗಾಗಿ ಹೆವಿ ಸಕ್ಸಸ್ ಆಗಿತ್ತು. ಆದ್ರೆ ಇನ್ ಮುಂದೆ ಕೈ ಮುಗಿದು ಮನವಿ ಮಾಡ್ತೀನಿ ನಾನೊಬ್ಬ ನ್ಯೂಮರಾಲಜಿ ಅಸ್ಟ್ರಾಲಜಿ ಆಗಿ, ದಯವಿಟ್ಟು ಫ್ಯಾಮಿಲಿ ಟ್ರಿಪ್ ನ ಮಾಡಬೇಡಿ.
ಹ್ಮ್
ನೋಡಿದ್ರ ಮೊನ್ನೆ ನೋಡಿ ಹನ್ನೆರಡನೇ ತಾರೀಕು ಟೋಟಲ್ ಮಾಡ್ರೆ ಒಂಬತ್ತು ಬರುತ್ತೆ ಧನುಸು ರಾಶಿ, ಇಡೀ ಫ್ಯಾಮಿಲಿ ಫ್ಯಾಮಿಲಿ ಸತ್ತೋಗ್ಬಿಟ್ಟಿದ್ದಾರೆ, ಅವ್ರು ಯಾರೋ ಡಾಕ್ಟರ್ ಮಕ್ಕಳು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಯವಿಟ್ಟು ಸ್ಕೂಲ್ ಮಕ್ಳು ಎಲ್ಲ ಟ್ರಿಪ್ ಕರೆದ್ರೆ ದಯವಿಟ್ಟು ಕಳಿಸ್ಬೇಡಿ. ಮತ್ತೆ ಗಂಡ ಹೆಂಡತಿ ಜನ ಟ್ರಿಪ್ ಮಾಡ್ತಾರೆ, ದಯವಿಟ್ಟು ಹೋಗ್ಬೇಡಿ, ಎಲ್ಲೂ ಟ್ರಿಪ್ಗಳೆಲ್ಲ ಮಾಡಬೇಡಿ.
ಓಕೆ ಓಕೆ ಗುರುಜಿ, ಈಗ ನೀವು ಹೇಳ್ತಾ ಇದ್ರಿ ಹನ್ನೊಂದು ಹನ್ನೆರಡು ನಂಬರ್ ತುಂಬಾ ಲಕ್ಕಿ ಅಂತ, ಬಟ್ ಹನ್ನೆರಡನ್ನ ತುಂಬಾ ನಂಬ್ತಾ ಇದ್ದಂತ ರೂಪಾಣಿ ಅವರೇ ಇಲ್ಲಿ ಮೃತರಾಗಿದ್ದಾರೆ.
ಈ ವರ್ಷ ಎಲ್ಲೂ ಟ್ರಿಪ್ ಮಾಡಬಾರ್ದು. ಹೌದು,
ಸೊ ಏನ್ ಹೇಳ್ತೀರಾ, ಅವ್ರಿಗೆ ಅನ್ಲಕ್ಕಿ ಆಗ್ಬಿಡ್ತಾ ಹನ್ನೆರಡು ಡೇಟು ಹನ್ನೆರಡು ನಂಬರು?
ರೂಪಾನಿ ಅವ್ರದ್ದು ಡೇಟ್ ಅಂದ್ರೆ ಅವ್ರು ಹುಟ್ಟಿರೋದು ಎರಡನೇ ತಾರೀಕು ಹುಟ್ಟಿರೋದು, ಅವ್ರ ಬರ್ತ್ ನಂಬರ್ ಎರಡನೇ ತಾರೀಕು ಹುಟ್ಟಿದ್ದಾರೆ. ಈ ವರ್ಷದ ಹೈಯೆಸ್ಟ್ ಎರಡನೇ ತಾರೀಕು ಹುಟ್ಟಿರೋದು ತುಂಬಾ ವೆರಿ ಡೇಂಜರ್ ನಂಬರ್ಸ್. ಈ ವರ್ಷ ಎರಡು ತುಂಬಾ ಡೇಂಜರು.
ಹ್ಮ್
ಹಾಗಾಗಿನೇ ಅವ್ರಿಗೆ ಬಳಸ್ತಿದಂತ ನಂಬರ್ಸ್ ಎಲ್ಲ ನೈನ್ ನಂಬರ್ಸ್ ಬಳಸ್ತಾ ಇದ್ರು. ಅವ್ರು ನ್ಯೂಮರಾಜಲ್ಲಿ ಒನ್ ಟೂ ಜೀರೋ ಸಿಕ್ಸ್ ಬಳಸ್ತಾ ಇದ್ರು, ಅದು ತುಂಬಾ ವೆರಿ ಡೇಂಜರ್ ಆಗಿತ್ತು.
ಹ್ಮ್
ಆಮೇಲೆ ಈ ವರ್ಷ ಹನ್ನೆರಡು ಆಗಿತ್ತು. ಆದ್ರಿಂದ ಈ ವರ್ಷದಲ್ಲಿ ನಾನು ಧನುಸು ರಾಶಿ, ನಾನು ಯಾವಾಗಲೂ ಪ್ರೆಡಿಕ್ಷನ್ ಮಾಡಿದ್ದ ಪ್ರಕಾರ ಧನುಸು ರಾಶಿಯಲ್ಲಿ ಇಷ್ಟೊಂದು ಆಗುತ್ತಂತ ಅನಾಹುತ. ಹಾಗಾಗಿನೇ ಈ ವರ್ಷ ಎರಡನೇ ತಾರೀಕು ಹೈಯೆಸ್ಟ್. ಮತ್ತೆ ಧನುಸು ರಾಶಿಯವ್ರ ಮನೇಲಿ ಸರ್ ದಯವಿಟ್ಟು ನೀವು ಬರ್ದಿದ್ದು ಕೇಳಿ ನಾವು ಹೇಳ್ತೀವಿ ಅಂತ ಯಾರು ತಪ್ಪ ತಿಳ್ಕೊಬೇಡಿ. ಹೈಯೆಸ್ಟ್ ಧನುಸು ರಾಶಿಯವ್ರ ಮನೇಲೇನೆ ಬಾ ಬಾವನ್ ಕಳ್ಕೊಳೋದು, ತಂದೆ ಕಳ್ಕೊಳೋದು, ಮಕ್ಳು ಕಳ್ಕೊಳೋದು, ಗಂಡನ್ ಕಳ್ಕೊಳೋದು, ಹೆಂಡತಿ ಕಳ್ಕೊಳೋದು, ಅಪ್ಪನ್ ಕಳ್ಕೊಳೋದೆಲ್ಲ ಧನುಸು ರಾಶಿಯರಾಗಿರ್ತಾರೆ ಈ ವರ್ಷದಲ್ಲಿ. ಈ ವರ್ಷ ಇವ್ರ ಮೇಲೆ ನೋಡಿ ಬೇಕಾದ್ರೆ ಸಾವು ನೋವು ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಯಮಧರ್ಮರಾಯ ಇವ್ರ ಮನೆಗೆ ಬಂದು ಹೋಗ್ತಾನೆ ಫಸ್ಟ್. ಆಮೇಲೆ ಗುಜರಾತ್ ಅಲ್ಲೂ ಕೂಡ ಅದು ಆಗಿರೋದು ಗುಜರಾತ್ ಅಲ್ವಾ ಸರ್?
ಹ್ಮ್ ಹ್ಮ್
ಗುಜರಾತ್ ಗುಜರಾತ್ ಅಲ್ಲೂ ಕೂಡ ಕುಂಭರಾಶಿ ಬರುತ್ತೆ, ಗುಜರಾತ್ ಅನ್ನೋದು ಮಕರ ರಾಶಿ ಬರುತ್ತೆ. ಮಕರ ರಾಶಿನೂ ಕೂಡ ಈ ವರ್ಷದಲ್ಲಿ ನಾವು ಈ ವರ್ಷ ಎಲ್ಲ ರಾಶಿನೂ ಕೆಟ್ಟು ಕೆರೆ ಹಿಡಿದು ಅದರಲ್ಲಿ ಧನುಸು ರಾಶಿ ನಂಬರ್ ಒನ್ ಆಗಿರುತ್ತೆ. ಅದರಿಂದ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಧನುಸು ರಾಶಿ, ಕನ್ಯಾ ರಾಶಿಯವರು ತುಂಬಾ ಕೇರ್ಫುಲ್.
ಹ್ಮ್
ಜನಕ್ಕೆ ಏನಾಗುತ್ತೆ, ರಾಶಿಲಿ ಹೇಳಕ್ಕೂ ನಂಬರ್ ಹೇಳಕ್ಕೂ ವ್ಯತ್ಯಾಸ ಇರುತ್ತೆ. ಆಮೇಲೆ ಈ ಸರಿ ಎಲ್ಲೇ ಹೋಗ್ಬೇಕಾದ್ರೆ ಕೂಡ ಸೆವೆನ್ ಏಟ್ ಪಕ್ಕ ಪಕ್ಕ ಇಲ್ದಿರೋ ನಂಬರ್ನ ದಯವಿಟ್ಟು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆವೆನ್ ಏಟ್ ವೆಹಿಕಲ್ ನಂಬರ್ಸ್ ಬಳಸ್ತಿದ್ದರು ಎಷ್ಟೋ ಜನ ಆಕ್ಸಿಡೆಂಟ್ ಆಗ್ತಾರೆ. ಬರೀ ಫ್ಲೈಟ್ ಅಲ್ಲ ಸರ್, ವೆಹಿಕಲ್ ನಂಬರ್ ಇರೋರು ಕೂಡ ಸತ್ತೋಗ್ತಾರೆ. ಎಪ್ಪತ್ತೆಂಟನೇ ನಂಬರ್ ಯಾರು ವೆಹಿಕಲ್ ನಂಬರ್ ಬಳಸ್ತಿರ್ತಾರೆ ಅವರು ತುಂಬಾ ಆಘಾತಕ್ಕೆ ಸಿಗಾಕಿರ್ತಾರೆ.
ಹ್ಮ್
ಈ ವರ್ಷ ತುಂಬಾ ಕೇರ್ಫುಲ್ ಇರುತ್ತೆ. ಆಮೇಲೆ ಯಾವುದೇ ಗಾಡಿ ನಂಬರ್ಲಿ ನಂಬರ್ ಟೂ ಬರಬಾರ್ದು, very danger numbers. Two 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 ಇರೋದು ಬಹಳ ವೆರಿ ಡೇಂಜರ್. ಮತ್ತೆ ಯಾರು ವೈಟ್ ಕಲರ್ ಯೂಸ್ ಮಾಡಿಬಿಟ್ಟು ರೆಡ್ ಕಲರ್ ಬ್ಯಾಗ್ ಯೂಸ್ ಮಾಡೋದು, ರೆಡ್ ಕಲರ್ ಚಪ್ಪಲಿ ಯೂಸ್ ಮಾಡೋದು, ಅದು ಕೂಡ ತುಂಬಾ ಅಪಾಯವನ್ನು ತಂದ್ಕೊಡುತ್ತೆ. ಇವಾಗ ನಮ್ಮನಲ್ಲಿ white colour, black, red colour car ಇರುತ್ತೆ, ವೈಟ್ ಬಟ್ಟೆ ಹಾಕಿ ಹೋಗ್ಬಾರ್ದು.
ಹ್ಮ್
ವೈಟ್ ವೈಟ್ ಬಟ್ಟೆ is very danger. Red white ಎಲ್ಲಿ ಸೇರುತ್ತೆ ಅಲ್ಲಿ ಕಿರಿಕ್ ಆಗುತ್ತೆ.
okay.
ನೋಡಿದ್ರೆ ನೋಡಿರ್ಬೋದು ಆರ್ ಸಿ ಬಿ ಕಲರ್ ಬಣ್ಣ ರೆಡ್, ಇಲ್ಲಿ ವಿಧಾನಸೌಧದಲ್ಲಿ D K Shivakumar, Siddaramaiah white colour ಬಣ್ಣ ಹಾಕಿ ಬರ್ತಾರೆ, ಕ್ರಾಶ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ತರ ಅಲ್ಲೂ ಕೂಡ ಏರ್ ಇಂಡಿಯಾ ಫ್ಲೈಟ್ ಕಲರ್ ಕೂಡ ವೈಟ್ ಅಂಡ್ ರೆಡ್ ಕಾಂಬಿನೇಷನ್ ಇರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ವರ್ಷ ತುಂಬಾ ಇನ್ನೂ ಕಾದಿದೆ ಸರ್, ಇನ್ನೂ ಭೂಕಂಪನೂ ಆಗುತ್ತೆ ಸರ್.
ಹ್ಮ್ ಓ
ಇದು ಇದಾರು ಪರವಾಗಿಲ್ಲ ಸರ್, ಭೂಕಂಪ ಆಗುತ್ತೆ, ಭೂಕಂಪ ಆಗುತ್ತೆ ಸರ್.
ಹಾ
ಎಲ್ಲ ಎಲ್ಲ ಮುಳುಗೋಗ್ಬಿಡ್ತಾರೆ, ಸ್ವಾ ಸ್ವಾಹ ಆಗುತ್ತೆ ಎಲ್ಲರೂ ಕೂಡ. ಈ ತರ ಈ ವರ್ಷ ತುಂಬಾ ಆಘಾತ.
ಹ್ಮ್
ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಸರ್ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ ಸರ್. ನನ್ನ ನ್ಯೂಮರಾಲಜಿ ಪ್ರಕಾರ ನಾನು ಫೈಲಲ್ಲಿ ಬರ್ದಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಪ್ರಪಂಚ
ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ.
ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ಎಪ್ಪತ್ ಒಂದ್ ನೂರ್ ಪರ್ಸೆಂಟ್ ಅಲ್ಲಿ ಮೂವತ್ ಎಪ್ಪತ್ ಪರ್ಸೆಂಟ್ ಉಳ್ಕೊಳತ್ತೆ. ಅಂದ್ರೆ ಕೇಡ್ಗಾಲಕ್ಕೆ ಮಳೆ ಬಂದಂಗೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಇವಾಗ ನೋಡಿದ್ರ ಮೊನ್ನೆ ಜಮ್ಮು ಕಾಶ್ಮೀರ್ಗೆ ಹೋದಾಗ ಶೂಟ್ ಮಾಡಿ ಸಾಯಿಸ್ತಾರೆ, ಅದು ಕೂಡ ಅವತ್ತು ಮಕರ ರಾಶಿನೇ ಆಗಿರುತ್ತದೆ, ಅದು ಕೂಡ ಇಪ್ಪತ್ತೆರಡನೇ ತಾರೀಕು ಆಗಿರುತ್ತದೆ. ಹಂಡ್ರೆಡ್ ಪರ್ಸೆಂಟು ನೀವು ನೋಡಿರ್ಬೋದು, ಪೊಲೀಸ್ನವರೆಲ್ಲ ಇವತ್ತು ಇವತ್ತು ಒಂದು ದುಃಖವನ್ನು ಅನುಭವಿಸ್ತಾ ಇದ್ದಾರೆ, ಆ ಮಿಲಿಟರಿ ತುಂಬಾ ದುಃಖವನ್ನು ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಪ್ರಪಂಚ ನೀವು ಬರ್ದಿಟ್ ಕೇಳಿ ಸರ್, ಭೂಕಂಪ ಆಗುತ್ತೆ, ಒಂದ್ ಒಂದು ದೇಶ ಇಲ್ದಂಗೆ, ಒಂದು ಊರು ಇಲ್ದಂಗೆ ಆಗೋಗ್ಬಿಡುತ್ತೆ ಸರ್. ಒಂದ್ ಊರೇ ಇರಕ್ಕಲ್ಲ, ಒಂದ್ ವ್ಯಕ್ತಿ ಅಲ್ಲ, ಊರ್ ಜನನೇ ಇರಕ್ಕಲ್ಲ.
ಓಕೆ. ಹ್ಮ್ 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 ಹ್ಮ್
ಆ ತರ ಇವಾಗೆಲ್ಲ ನೀವು ನೋಡಿರ್ಬೋದು, ಇನ್ನೂ ಭೂಕಂಪ ಆಗಿ ಬಹಳ ನಳ್ತಾರೆ. ಅದು ಕೂಡ ದಯವಿಟ್ಟು ಹೇಳ್ತೀನಿ, ಬೇಸಿಗೆ ರಜೆಗಳು ಬಂತು ಅಂತೇಳಿ ದಯವಿಟ್ಟು ಹೈಯೆಸ್ಟ್ ಸುಮ್ ಸುಮ್ನೆ ಟ್ರಂಪ್ ಟ್ರಿಪ್ಗಳು ಅಟೆಂಡ್ ಮಾಡ್ತಾ ಇದ್ರೆ ಈ ವರ್ಷ ಜಾಸ್ತಿ ಮಾಡ್ದಲ್ಲಿದ್ರೆ ಬೆಟರು. ನೀವು ಮಾಡಕ್ ಹೋಗಿ ದಡ್ರಾಗ್ತಾರೆ.
ಹ್ಮ್
ಇವಾಗ ನೋಡಿ, ಎಷ್ಟೋ ಜನ ಗಂಡ ಹೆಂಡತಿ ಮಕ್ಳಿರ್ತಾರೆ, ಅವನು ಒಬ್ಬನ್ ಬಿಟ್ಟು ಒಬ್ರು ಬಿಟ್ಟು ಸಹ ನೆಗೆಯಕ್ಕಾಗಲ್ಲ, ಅವ್ರೊಬ್ರು ನೆಗೆದು ಬಿಟ್ರು ಇಡೀ ಫ್ಯಾಮಿಲಿ ಇದ್ದಾಗ ನೆಗೆಯಕ್ಕಾಗಲ್ಲ, ಅವ್ರನ್ನ ನೋಡೋಣ ಅಂತ ಫೀಲಿಂಗ್ ಇರುತ್ತೆ.
ಹ್ಮ್
ಅದರಿಂದ ನೆಕ್ಸ್ಟ್ ನನ್ನ ಒಂದು ಒಪಿನಿಯನ್ ಪ್ರಕಾರ ಸರ್, ಇನ್ ಮುಂದೆ ನಾನು ಯಾವಾಗಲೂ ಹೇಳಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಿಗೆ ರಿಯಲ್ ಎಸ್ಟೇಟು ಹಳ್ಳ ಹತ್ತತ್ತೆ, ಹುಷಾರಾಗಿರಿ, ಬೆಂಗಳೂರು ಬಿದ್ದೋದು.
ಹ್ಮ್ ಹ್ಮ್
ಇವಾಗಲೇ ನೀವು ಎಲ್ಲದಕ್ಕೂ ನೀವು ಎಲ್ಲದಕ್ಕೂ ಲೆಕ್ಕ ಕೇಳ್ತಾರೆ, ಯಾರು ರಿಯಲ್ ಎಸ್ಟೇಟ್ ಮಾಡಲ್ಲ, ಡಲ್ ಆಗಿ ಹೋಗ್ಬಿಟ್ರು ಹಂಡ್ರೆಡ್ ಪರ್ಸೆಂಟು. ಭೂಕಂಪ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಭೂಕಂಪ ಆದಾಗ ಏನಾಗುತ್ತೆ, ಸಾಕಷ್ಟು ಜನಕ್ಕೆ ಆಸೆಗಳು ನಿರಾಸೆಗಳೆಲ್ಲನೂ ವೀಕ್ ಆಗುತ್ತೆ. ಮತ್ತೆ ಈ ವರ್ಷದಲ್ಲಿ ಹೋದ ವರ್ಷ ಆರು ಇತ್ತು ಡೇಂಜರ್, ಆರನೇ ತಾರೀಕಲ್ಲಿ ದೊಡ್ಡ ದೊಡ್ಡ ಅನಾಹುತ ಆಗುತ್ತೆ, ಆರು ಹದಿನೈದು ಇಪ್ಪತ್ನಾಲ್ಕು. ಆದ್ರೆ ಈ ವರ್ಷ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು, ಮತ್ತೆ ಟೋಟಲ್ ಡೇಟ್ ಕೌಂಟ್ ಡೌನ್ ಮಾಡಿದಾಗ ಒಂಬತ್ತು ಬರಬಾರ್ದು, ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಇದು ಕಾಂಬಿನೇಷನ್ ಬರೋದು.
ಹ್ಮ್
ಮತ್ತೆ ಈ ಹನ್ನೆರಡನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಅನ್ನೋ ನಂಬರ್ಸ್ ಎಲ್ಲ ಡೇಟಲ್ಲೂ ಬರುತ್ತೆ. ಹನ್ನೆರಡನೇ ತಾರೀಕಿಂದ ಇಪ್ಪತ್ತೊಂಬತ್ತಕ್ಕೆ ಅವಾಗ ದೊಡ್ಡ ಅನಾಹುತ ಆಗುತ್ತೆ.
ಓಕೆ ಗುರುಜಿ.
ಇನ್ನೂ ಕೂಡ ದೊಡ್ಡ ಅನಾಹುತವನ್ನ ಕಾದಿರುತ್ತೆ ಸರ್.
ಹ್ಮ್
ದಯವಿಟ್ಟು ಹುಷಾರಾಗಿರ್ಬೇಕಾಗುತ್ತೆ ಕುಂಭ ರಾಶಿಯರು, ಮಕರ ರಾಶಿಯರು ಎಲ್ಲ.
okay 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 Guruji, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ.
Okay sir, okay.